ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಗೈಸ್ ಏನ್ ಗೊತ್ತಾ ಈ ಒಂದು ಕೇಸ್ ಇದು ಸಂಬಂಧಪಟ್ಟಂತೆ ಬಿಟ್ಟು ಬೇರೆ ಏನಾದರೂ ನಿಮಗೆ ಪರ್ಸನಲ್ ಕ್ವಶನ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ನಾನ್ ನಿಮ್ಗೆ ಲೈವ್ ಅಲ್ಲಿ ಬಂದು ಕಮಿಟಿಗೆ ರಿಪ್ಲೈ ಮಾಡ್ತೀನಿ ಆ್ಯಂಡ್ ಇನ್ನೊಂದು ಐ ಫಗಾಡ್ ಏನಪ್ಪ ಅವೇ ಅಂತ ಒಂದು ವೀಡಿಯೋ ಮಾಡಿದ್ದೆ ಅದು ಯಾರಿಗೂ ನಾನು ಇನ್ನೂ ಗಿಫ್ಟೇ ಕಳಿಸಿಲ್ಲ ನಿಜನ್ ಅದು ಐ ಫೀಲ್ ಇಟ್ ವೆರಿ ಬ್ಯಾಡ್ ಆದಷ್ಟು ಬೇಗ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಏನಿದೆ ಅದೇನು ಪ್ರೊಸೆಸಿಂಗ್ ಸ್ಟಾರ್ಟ್ ಮಾಡಿ ಎಲ್ಲರಿಗೂ ಕಳಿಸ್ಕೊಡ್ತೀನಿ ಆ್ಯಂಡ್ ಗೈಸ್ ಸಾರಿ ಯಾರೆಲ್ಲ ವಿನ್ ಆಗಿದ್ದೀರಾ ನಿಮಗೆ ಗೊತ್ತಲ್ಲ ಏನೇನಾಗಿದೆ ಅಂತ ಎಸ್ ಗೈಸ್ ನೀವು ಏನೇ ಥರ ಕ್ವಶನ್ಸ್ ಕೇಳ್ಬೋದು ಬಟ್ ಈ ಕೇಸ್ ಸಂಬಂಧಪಟ್ಟದ್ದು ಬಿಟ್ಟು ಹಲೋ ವೆಲ್ಕಮ್ ಬ್ಯಾಕ್ ಟು ಅವರ್ ಯೂಟ್ಯೂಬ್ ಚಾನಲ್ ಆಲ್ರೆಡಿ ನನ್ನ ತಮ್ಮನೈಲಿ ನೋಡಿರ್ತೀರ ವಿಡಿಯೋ ಏನು ಅಂತ ಐ ಥಿಂಕ್ ಎಲ್ಲರೂ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ ಅಂತ ನನಗೆ ಗೊತ್ತು ಆ್ಯಂಡ್ ಇನ್ಸ್ಟಾಗ್ರಾಮ್ ಆಗಿರ್ಬೋದು ಆ್ಯಂಡ್ ಆಫ್ಟರ್ ಜೈಲಿಂದ ಬಂದಮೇಲೆ ನಾನು ಇನ್ಸ್ಟಾದಲ್ಲಿ ಹಾಕಿರೋದು ಒಂದೇ ರೀಲ್ಸ್ ಆ್ಯಂಡ್ ಯೂಟ್ಯೂಬಲ್ಲೂ ಕೂಡ ಒಂದು ಶಾರ್ಟ್ಸ್ ಹಾಕಿದ್ದೀನಿ ಸೇಮ್ ಇನ್ಸ್ಟಾದಲ್ಲಿ ಹಾಕಿರೋದನ್ನೇ ಯೂಟ್ಯೂಬಲ್ಲಿ ಹಾಕಿದ್ದೀನಿ ಸೊ ಸೇಮ್ ಕ್ವೆಶನ್ಸ್ ಅಕ್ಕ ನಿಮ್ಮದು ಜೈಲ್ ಎಕ್ಸ್ಪೀರಿಯೆನ್ಸ್ ಹೇಳಿ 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 ಅಂತ ಸೊ ಓಕೆ ಶೇರ್ ಮಾಡೋಣ ಅದರಲ್ಲಿ ಏನೋ ತಪ್ಪಿಲ್ಲ ಅಂತ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ ಕೆಸ್ ಇನ್ನೂ ಆರಲ್ಲ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ನಾನು ನಿಮ್ಮ ಪ್ರೀತಿಯ ಸೋನು ಕೆಸ್ ಸ್ಟಾರ್ಟ್ ಮಾಡೋಣ ಎಸ್ ನ ಸ್ಟಾರ್ಟಿಂಗಲ್ಲಿ ನನ್ನನ್ನು ಲೀಗಲಾಗಿ ಎನ್ಕ್ವೈರಿ ಮಾಡೋಕ್ಕೆ ಅಂತ ಕರ್ಕೊಂಡು ಹೋದರು ಸೊ ಲೀಗಲಾಗಿ ಪ್ರೊಸೆಸಿಂಗ್ ಎಲ್ಲ ಫಾಲೋ ಮಾಡ್ತಾ ಇದ್ದೆ ಆಯಿತು ಸೊ ಎಸ್ ಆಫ್ಟರ್ ನಾನು ನನ್ನ ಚೇಸಿಗೆ ಹಾಕಿದ್ರು ಜೆಸಿಗೆ ಓದ್ ಹೋದ ತಕ್ಷಣ ಗೈಸ್ ಐ ಫೀಲ್ ರಿಯಲಿ ಬ್ಯಾಡ್ ಆಯಿತಾ ಬಿಕಾಸ್ ಈ ಒಂದು ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಇಯರ್ಸಿಗೆ ಆ ಒಂದು ನಾಲ್ಕು ಗೋಡೆ ಮಧ್ಯ ಇದೆ ಅಂತ ಲೈಕ್ ಅಲ್ಲಿರೋ ಜನಗಳು ಅಲ್ಲಿರೋ ಪ್ಲೇಸ್ ವಾತಾವರಣ ಲೈಕ್ ಅದು ನೋಡ್ತಾ ಇದ್ದರೆ ನನಗೆ ಯಾಕೆ ಇವೆಲ್ಲ ಬೇಕಿತ್ತು ಅಂತ ಫೀಲ್ ಆಯಿತು ಎಸ್ ಸ್ಟಾರ್ಟಿಂಗ್ ಹೋದೆ ಎಸ್ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಅಂದರೆ ಈಗ ನನ್ನ ನಂತರನೇ ಬೇರೆಯವ್ರು ಇರ್ತಾರೆ ಏನೇನೇನೋ ಕೇಸ್ ಇರುತ್ತೆ ಆಫ್ ಮಾಡು ಫೋಫ್ ಮಾಡ್ ಏನೇನೋ ಕೇಸ್ಗಳಿರುತ್ತೆ ಅವ್ರ ಮಧ್ಯ ನಾವುಗಳು ಇದ್ವಲ್ಲ ಅನ್ನೋದೊಂದು ಅದಕ್ಕೆ ನಮ್ಗೆ ಗೊತ್ತಾಗ್ತಾ ಇಲ್ಲ ಅದು ಏನಂತಾರೆ ಅಂತ ಸೊ ಆ ಥರ ಒಂದು ಮತ್ತೆ ನಂಗೆ ಇನ್ನೊಂದು ಏನು ಅರ್ಥ ಆಯಿತು ಅಂತ ಅಂದರೆ ಜೈಲಲ್ಲಿ ಅಲ್ಲಿ ಏನು ಗೊತ್ತಾ ಜೈಲಲ್ಲಿ ತ್ರೀ ಡೇಸ್ಗೆ ಒಂದು ಫೋನ್ ಕೊಡ್ತಾರೆ ಆಯಿತಾ ಸೊ ನಿಮ್ಮ ಫ್ಯಾಮಿಲಿ ಜೊತೆ ಮಾತಾಡ್ಬೋದು ಅದು ನಿಮ್ಮ ಅಡ್ವಾಕೇಟರ್ ಯಾರ ಜೊತೆನಾದರೂ ಮಾತಾಡ್ಬೋದು ಸೊ ಒಂದು ಫೋನ್ ಮಾಡೋಕ್ಕೆ ತ್ರೀ ಟು ಫೈವ್ ಮಿನಿಟ್ಸ್ ಮಾತಾಡೋಕ್ಕೆ ತ್ರೀ ಡೇಸ್ ವೆಯ್ಟ್ ಮಾಡಬೇಕು ಸೊ ನಾನು ಹತ್ರ ಫೋನ್ ಇತ್ತು ಅನ್ಲಿಮಿಟೆಡ್ ಕಾಲ್ಸ್ ಇತ್ತು ನಾನು ಮಾತಾಡಬೇಕು ಅನ್ನೋರು ಪಕ್ಕದಲ್ಲಿದ್ದರು ಬಟ್ ನಾನು ಮಾತಾಡ್ತಾ ಇರಲಿಲ್ಲ ದಸ್ ಹೆಂಗಾಗ್ಬಿಡ್ತಂದರೆ ಎಕ್ಸ್ಪೀರಿಯನ್ಸ್ ಒಬ್ಬರು ವ್ಯಕ್ತಿ ವ್ಯಾಲ್ಯೂ ನಿಮಗೆ ಗೊತ್ತಾಗುತ್ತೆ ಅಂತ ಅನಿಸುತ್ತೆ ಅದಾದಮೇಲೆ ನಾಲ್ಕು ಗೋಡೆ ಮಧ್ಯ ಇದ್ದು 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 ಅಕ್ಕಪಕ್ಕದವರು ನಿಮಗೆ ಹೇಳೋ ಅವಶ್ಯಕತೆನೇ ಇಲ್ಲ ಇದನ್ನ ತಿಳ್ಕೊ ಅದನ್ನ ತಿಳ್ಕೊ ಇದನ್ನ ಮಾಡು ಅದನ್ನ ಮಾಡು ಅಂತ ಆ ಒಂದು ನಾಲ್ಕು ಗೋಡೆ ಮಧ್ಯ ನಿಮಗೆ ಎಲ್ಲ ಕಲಿಸ್ಬಿಡುತ್ತೆ ಏನೇನಾಯಿತು ನನ್ನ ಲೈಫಲ್ಲಿ ಯಾಕೆ ಹಿಂಗಾಯಿತು ಏನಕ್ಕೆ ಹಿಂಗಾಯಿತು ಅಂತ ಆ್ಯಂಡ್ ನನಗೆ ಸ್ಟೇಷನಲ್ಲಿ ಇದ್ದಾಗ ಒಂದು ಹಂಗೆ ಸುಮ್ಮನೆ ಅಕ್ಕಪಕ್ಕದಿದ್ದವರೆಲ್ಲ ಫೋನ್ ನೋಡ್ತಾ ಇದ್ದೆ ಒಂದು ಚೂರು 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 ತುಂಬ ನೆಗೆಟಿವ್ ಆಗಿತ್ತು ಆಮೇಲೆ ಅಯ್ಯೋ ಮತ್ತೆ ನನ್ನ ಲೈಫ್ ನೆಗೆಟಿವ್ ಆಗಿ ಹೋಗ್ಬಿಡ್ತಾ ಅಂತ ಬೇಜಾರಾಗ್ಬಿಟ್ಟಿದ್ದೆ ಆಮೇಲೆ ಒನ್ಸ್ ಜೆ ಸಿಗೋದೆ ಅಲ್ಲೆಲ್ಲ ಫೋನ್ ಇರಲ್ಲ ಏನೂ ಇರಲ್ಲ ಫಿಫ್ಟೀನ್ ಡೇಸ್ ಇದ್ದೀನಿ ನೋ ಫಿಫ್ಟೀನ್ ಡೇಸ್ ಐ ಥಿಂಕ್ ಫಿಫ್ಟಿ ಡೇಸ್ ಅನ್ಸುತ್ತೆ ಜೊತೆ ಫಿಫ್ಟಿ ಡೇಸ್ ವಿತೌಟ್ ಫೋನ್ ವಿತ್ ನೋ ವಿತೌಟ್ ಫೇವ್ರೆಟ್ ಫುಡ್ ವಿತೌಟ್ ಫೇವ್ರೆಟ್ ಪರ್ಸನ್ ಫ್ಯಾಮಿಲಿ ಆ್ಯಂಡ್ ನನ್ನ ಫೇವ್ರೆಟ್ ಪೆಟ್ಸ್ ಏನೂ ಇಲ್ಲದೆ ನಾನು ಹೆಂಗೆ ಜೀವನ ಕಲ್ತಿದ್ದೀನಿ ಅಂತ ನನಗೆ ಹೇಳೋಕ್ಕಾಗ್ತಾ ಇಲ್ಲ ಐ ಫೀಲ್ ರಿಯಲಿ ಬ್ಯಾಡ್ ಎಸ್ ಅಂಡ್ ಇನ್ನೂ ನಂಗೆ ತುಂಬಾ ಖುಷಿ ಏನಪ್ಪ ಅಂತಂದರೆ ಗುರು ಟ್ರಾಲ್ ಪೇಜಸ್ ಎಲ್ಲ ಸಪೋರ್ಟ್ ಮಾಡಿದ್ದೀರಾ ಅವರಿಗೆಲ್ಲರಿಗೂ ತುಂಬ ತುಂಬ ಥ್ಯಾಂಕ್ಸ್ ನಿಜ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಎಕ್ಸ್ಪೆಕ್ಟ್ ಏನೋ ಏನೋ ಹೇಳ್ತಾರಲ್ಲ ಎಕ್ಸ್ಪೆಕ್ಟೇಷನ್ ಇಸ್ ಅರ್ಟ್ ಅಂತ ಹಾಗಾಗಿ ನಾನು ಏನು ಎಕ್ಸ್ಪೆಕ್ಟ್ ಮಾಡಿ ನಾವು ಹೇಗೆ ಏನು ಎಕ್ಸ್ಪೆಕ್ಟ್ ಮಾಡ್ತೀವಿ ಅದೆಲ್ಲ ಸಿಗಲ್ಲ ಸೊ ಎಕ್ಸ್ಪೆಕ್ಟೇಷನ್ ಇಲ್ಲದೆ ನಮಗೆ ಸಿಗುತ್ತಲ್ಲ ಸೊ ದಟ್ ಈಸ್ ಮೋ ಮೋರ್ ಇಂಪಾರ್ಟೆಂಟ್ ಅಂತ ಐ ಥಿಂಕ್ ಸೊ ನಂಗೆ ಅದು ಎಕ್ಸ್ಪೀರಿಯನ್ಸ್ ಆಗಿದೆ ಬಂದು ನಾನು ಒಂದೇ ಡೇ ಫೋನ್ ನೋಡಿಲ್ಲ ಆಮೇಲೆ ನೆಕ್ಸ್ಟ್ ಡೇ ನೋಡಿದೆ ಆ್ಯಂಡ್ ಕಿರಿ ಕೀರ್ತಿ ಸರ್ದು ಫಸ್ಟ್ ವಿಡಿಯೋಸ್ ನೋಡಿದೆ ನಮ್ಮಮ್ಮ ಹೇಳಿದ್ರು ಅಂತ ಸೊ ಕಿರಿ ಕೀರ್ತಿ ಸರ್ ಥ್ಯಾಂಕ್ ಯು ಸೋ ಮಚ್ ನೀವೊಂದು ನ್ಯಾಯದ ಪರವಾಗಿ ಹೋರಾಡಿದ್ದೀರಾ ಮಾತಾಡಿದ್ದೀರಾ ವಾಯ್ಸ್ ರೈಸ್ ಮಾಡಿದ್ದೀರಾ ಅಂತ ನಂಗೆ ಗೊತ್ತು ಸೊ ಹಾಗೆ ಥ್ಯಾಂಕ್ಸ್ ಹೇಳ್ತಾ ಇದ್ದೀನಿ ಆ್ಯಂಡ್ ನನ್ನ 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 ತುಂಬ ಸ್ಮಾಲ್ ಸರ್ಕಲ್ ಆಯಿತು ನಂದು ನನ್ನ ಫ್ಯಾಮಿಲಿ ಅದನ್ನು ಬಿಟ್ಟರೆ ನನ್ನ ಫ್ರೆಂಡ್ ರಾಕೇಶ್ ಅಡಿಗ ಅವರು ಅದು ಬಿಟ್ಟರೆ ಬೇಬ್ಸ್ ಜ ನಮ್ಮನ್ನು ಅಷ್ಟು ಜನ ನನ್ನ ಜೊತೆ ಇದ್ದರು ಸೊ ಎಲ್ಲರೂ ನಿಂತಿದ್ದಾರೆ ನನಗೆ ಯಾರು ಬೇಕಿತ್ತು ಒಂದು ಒಂದು ಐದರಿಂದ ಆರು ಜನ ಸೊ ಅವರೇ ಎಲ್ಲ ನನಗೆಲ್ಲ ಮಾಡಿದ್ದಾರೆ ಸೊ ಇದನ್ನ ಯಾವ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ ನಿಮ್ಮ ಒಂದು ಫ್ರೆಂಡ್ಶಿಪ್ ಸರ್ಕಲ್ ಆಗಿರ್ಬೋದು ಅಥವಾ ಫ್ಯಾಮಿಲಿ ಸರ್ಕಲ್ ಆಗಿರ್ಬೋದು ಸ್ಮಾಲಾಗಿದ್ರು ಸೊ ಅವರ ನಿಮಗೆ ಕಷ್ಟದಲ್ಲಿ ಯಾರು ಹೆಲ್ಪ್ ಆಗ್ತಾರಲ್ಲ ಅದು ತುಂಬ ಇಂಪಾರ್ಟೆಂಟ್ ಅಂತ ಈ ಒಂದು ಪಾಯಿಂಟ್ ಹೇಳಿದೆ ಅಷ್ಟೆ ಎಸ್ ನಾವು ಹಿಂದೆ ಬಂದ್ಬಿಡೋಣ ಥ್ರಾಲಟ್ಸ್ ಥ್ಯಾಂಕ್ ಯು ಸೋ ಮಚ್ ನಂಗೆ ನಿಜ ಗೊತ್ತಿರಲಿಲ್ಲ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತೀರಾ ಅಂತ ಸೊ ತುಂಬ ಸಪೋರ್ಟ್ ಮಾಡಿದ್ದೀರಾ ಥ್ಯಾಂಕ್ ಯು ಸೋ ಮಚ್ ನಾನು ಹೇಳೋಕ್ಕಾಗಲ್ಲ ಐ ಥಿಂಕ್ ತುಂಬ ಪಾಸಿಟಿವ್ ಆಗಿದೆ ಆ್ಯಂಡ್ ತುಂಬ ಜನ ಕ್ವಶನ್ಸ್ ಕೇಳ್ತಿದ್ದೀರಾ ಒಬ್ಬರ ಬಗ್ಗೆ ಹೇಳಿ ಎಲ್ಲಿದ್ದಾರೆ ಏನು ಮಾತಿದ್ದಾರೆ ಅಂತ ನನ್ನ ಕೇಸಿನ ಪ್ರಕಾರ ನಾನು ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ಮಾತಾಡೋ ಆಗಿಲ್ಲ ಈವನ್ ಫೋಟೋ ಕೂಡ ಹಾಕಂಗಿಲ್ಲ ಏನಿಲ್ಲ ಬಿಕಾಸ್ ನನಗೆ ಪ್ರಾಬ್ಲಮ್ ಆಗುತ್ತೆ ಬಟ್ ಸೇಫ್ ಅಂತ ಕೂಡ ಹೇಳ್ತೀನಿ ನಾನು ಕೂಡ ಚೆನ್ನಾಗಿದ್ದೀನಿ ಹೊರಗಡೆ ಓಡಾಡ್ತಾ ಇದ್ದೀನಿ ಮೊದಲಿನ ಥರ ವ್ಲಾಗ್ಸ್ ಮಾಡ್ತೀನಿ ವೀಡಿಯೋಸ್ ಕೂಡ ಮಾಡ್ತೀನಿ ರೀಲ್ಸ್ ಮಾಡ್ತೀನಿ ಅದು ಇದು ಅಂದ್ಕೊಡೋಲ್ಲ ಸ್ಟಾಪ್ ಮಾಡಲ್ಲ ನಿಮ್ಮ ಮೇನ್ ಥಿಂಗ್ ಏನಪ್ಪ ಅಂದರೆ ನಿಮ್ಮ ಸಪೋರ್ಟ್ ನನಗೆ ಬೇಕು ಕೆ ಅಷ್ಟೇ ಏನಪ್ಪ ಅಂತಂದರೆ ಜೈಲಲ್ಲಿ ತುಂಬ ಸೊಳ್ಳೆ ಇರ್ತಿತ್ತು ತುಂಬ ಸೊಳ್ಳೆ ನನ್ನ ಲೈಫಲ್ಲಿ ನಾನು ಫ್ಯಾನ್ ಇಲ್ಲ ಅಂದರೆ ಹಗ್ಗದೇ ಇಲ್ಲ ಹುಚ್ಚಿ ಇಡ್ದಂಗೆ ಆಗ್ಬಿಡ್ತಿತ್ತು ಅಲ್ಲೂ ಫ್ಯಾನ್ ಇರ್ತಾ ಇತ್ತು ಎಲ್ಲ ಇತ್ತು ಬಟ್ ನಾವು ನೋಡಿರುವಂತಹ ಲೈಫ್ ಬೇರೆ ಅಲ್ಲಿ ಅದೊಂದು ಲೈಫ್ ಬೇರೆ ಅದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪ ಅಂತಂದರೆ ಈ ಟ್ವೆಂಟಿ ತ್ರೀ ಟ್ವೆಂಟಿ ಫೋರ್ ಏಜಲ್ಲಿ ಒಂದು ಜೇ ಪೇಷನೇ ಬೇರೆ ಜೆ ಸಿ ಬೇರೆ ಅಲ್ಲೆಲ್ಲ ನೋಡ್ಬಿಟ್ನಲ್ಲ ಅನ್ನೋದೊಂದು ಇದ್ದಾಗ್ಬಿಡ್ತು ಅಷ್ಟೇ ಬಟ್ ನಿಮ್ಮ ನಿಮ್ಮ ಅಂಥವ್ರ ಸಪೋರ್ಟ್ ಐ ಆಯ್ತು ಐ ತಿಂಕ್ ನಾನು ಬೇಗ ಆಚೆ ಬಂದಿದ್ದೀನಿ ಆ್ಯಂಡ್ ನಮ್ಮ ಫ್ಯಾಮಿಲಿ ಎಫರ್ಟ್ಸ್ ನಾನು ನಂಬುದವರು ಸೊ ಅದರಿಂದ ಬೇಗ ಬಂದೆ ಅಂತ ಅನಿಸುತ್ತೆ ತುಂಬ ಮಾತಾಡೋಕ್ಕೆ ಇಷ್ಟು ಉದ್ದ ಇದೆ ಆ್ಯಂಡ್ ನನಗೆ ತುಂಬ ಜನ ಕೇಳ್ತಾ ಇದ್ದೀರಾ ಕ್ಲಾರಿಟಿ ಕೊಡಿ ಕ್ಲಾರಿಟಿ ಕೊಡಿ ಕ್ಲಾರಿಟಿ ಕೊಡಿ ಅಂತ ದಯವಿಟ್ಟು ಆದಷ್ಟು ಬೇಗನೆ ನನ್ನ ಕೇಸ್ ಬಗ್ಗೆ ಏನಿದೆ ಎಲ್ಲದು ವಿತ್ ಮತ್ತು ಪ್ರೂಫ್ ಸಮೇತ ನಾನು ಕ್ಲಾರಿಟಿನ ಕೊಡ್ತೀನಿ ಸೊ ಸ್ಟಿಲ್ ನಾನು ಏನು ಹೇಳೋಂಗಿಲ್ಲ ಏನು ಮಾತಾಡೋಂಗಿಲ್ಲ ಆ್ಯಂಡ್ ಕೆಲವೊಬ್ಬರು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದಾರೆ ಕೆಲವೊಂದು ಕಡೆ ಸ್ಟೇಟ್ಮೆಂಟ್ ಕೊಡಬೇಕಿತ್ತು ಸ್ಟೇಟ್ಮೆಂಟ್ ಕೊಡೋಂಗಿಲ್ಲ ಗೈಸ್ ಟು ಬಿ ಆನೆಸ್ಟ್ ನಾನು ಪೊಲೀಸ್ ಕಸ್ಟಡೀಲಿ ಇರಬೇಕಾದ್ರೆ ಅದು ಒಂದು ರೂಲ್ಸ್ ರೂಲ್ಸ್ ಕೆಲವೊಂದಕ್ಕೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ ಅದನ್ನು ನಾವು ಯಾವುದೋ ಬ್ರೇಕ್ ಮಾಡಬಾರ್ದು ರೂಲ್ಸ್ ಆ್ಯಂಡ್ ಅಲ್ಲಿ ನನಗೆ ಮೀಡಿಯಾ ಮುಂದೆ ಮಾತಾಡಬಾರ್ದು ಅಂತ ಒಂದು ಆಪ್ಷನ್ ಇತ್ತು ಹಾಗಾಗಿ ನಾನು ಮಾತಾಡಿರಲಿಲ್ಲ ಇಷ್ಟೇ ಅದು ಬಿಟ್ಟರೆ ಏನೋ ತಪ್ಪು ಮಾಡಿಬಿಟ್ಟಿದ್ದೀನಿ ಕಲ್ಲೇ ಥರ ಹೋಗ್ತಾ ಇದ್ದೀನಿ ಅದೆಲ್ಲ ಒಂಚೂರು ಬೇಜಾರಾಯಿತು ಕಮೆಂಟ್ಸ್ ಎಲ್ಲ ಆ್ಯಂಡ್ ಕೆಲವೊಂದು ಬ್ಯಾಡ್ ಕಮೆಂಟ್ಸ್ ಬರುತ್ತೆ ಐ ಇಗ್ನೋರ್ ಒನ್ ಅಂತ ಇಗ್ನೋರ್ ಮಾಡ್ತೀನಿ ಅಂತ ಲೈಕ್ ಕೆಟ್ಟಿಸ್ಕೊಳ್ಳಲ್ಲ ಬಟ್ ಐ ಫೀಲ್ ರಿಯಲಿ ಹ್ಯಾಪಿ ಇಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಾ ಯೂಟ್ಯೂಬಲ್ಲೆಲ್ಲ ಬ್ಯಾಡ್ ಕಾಮೆಂಟ್ಸೇ ಒಂದು ಬಂದಿಲ್ಲ ನಾನು ನೋಡೇ ಇಲ್ಲ ಈ ಥರ ಬಟ್ ಎಸ್ ತುಂಬ ಖುಷಿ ಆಯಿತು ಬಟ್ ಏನೂ ಏನು ಅಂದರೆ ಲೈಫಲ್ಲಿ ಈಗ ಎಲ್ಲ ಥರ ಎಕ್ಸ್ಪೀರಿಯೆನ್ಸ್ ಮಾಡಬೇಕು ಆ್ಯಂಡ್ ಬಿಗ್ ಬಾಸಲ್ಲಿ ಅಲ್ಲಿ ಮಿನಿಮಮ್ ಅಂತ ಒಂದು ತ್ರೀ ಮೆಂಬರ್ಸ್ ತ್ರೀ ಹಂಡ್ರೆಡ್ ಮೆಂಬರ್ಸ್ ಬಿಗ್ ಬಾಸ್ಗೆ ಹೋಗಿದ್ದೀರಾ ಅದರಲ್ಲಿ ನಾನೊಬ್ಳು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ ಆ್ಯಂಡ್ ಜೆ ಸಿ ಯಾರು ಹೋಗ್ತಾರೆ ತಪ್ಪು ಮಾಡಿರೋರು ಹೋಗ್ತಾರೆ ತಪ್ಪು ಮಾಡದೇ ಇರೋರು ಇರ್ತಾರೆ ಬಟ್ ಎಕ್ಸ್ಪೀರಿಯೆನ್ಸ್ ಇದೆಯಲ್ಲ ಅದು ಮೇನಿ ಸೊ ನನ್ಗೆಲ್ಲ ತರನು ಲೈಫಲ್ಲಿ ನೆಗೆಟಿವ್ ಕಾಂಟ್ರವರ್ಸಿ ಪಾಸಿಟಿವ್ ಖುಷಿಯಿಂದ ಇರೋದು ಜೈಲ್ ಎಕ್ಸ್ಪೀರಿಯೆನ್ಸ್ ಬಿಗ್ ಬಾಸ್ ಎಲ್ಲರೂ ನೋಡ್ಬಿಟ್ಟಿದ್ದೀನಿ ಗುರು ನಾನು ಇಪ್ಪತ್ನಾಲ್ಕು ವರ್ಷಕ್ಕೆ ಇಷ್ಟು ಎಕ್ಸ್ಪೀರಿಯೆನ್ಸ್ ಮಾಡಿದೀನಿ ಅಂದರೆ ಐ ಥಿಂಕ್ ಮುಂದೆ ಒಂದು ಒಳ್ಳೆ ದಾರಿ ಕಾದಿರುತ್ತೆ ಅಂತ ನನ್ನ ಪ್ರಕಾರ ಆ್ಯಂಡ್ ಗಾಯ್ಸ್ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ನಾಟ್ ಟೋಲರ್ಸ್ಗೆ ಅಂತ ಹೇಳ್ತಿಲ್ಲ ನನಗೆ ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಸೋನು ನಮ್ಮನೆ ಥರ ಪಾಪ ಅವಳಿ ನೋಸೆಂಟ್ ಅವಳು ಚೈಲ್ಡು ಅವಳಿಗೆ ಏನೂ ಗೊತ್ತಿಲ್ಲ ಒಳ್ಳೇದು ಮಾಡೋಕೆ ಹೋಗಿ ಈಗಾಯಿತು ಅಂತ ಸೊ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಗಾಯ್ಸ್ ಒಂದು ನೆನ್ಪಿಟ್ಕೊಡಿ ಯಾರಿಗೂ ಹೆಲ್ಪ್ ಮಾಡೋಕೋಗ್ಬಿಡಿ ನೀವು ಹೆಲ್ಪ್ ಮಾಡ್ತೀರಾ ಅಂದರೆ ಅಲ್ಲಿ ನಿಮಗೆ ಕಷ್ಟ ಅಂತೂ ಇದ್ದೇ ಇರುತ್ತೆ ಅವರು ನಾಯಿಗಳಿಗೆ ಬಿಸ್ಕೆಟ್ ಹಾಕಿ ರೋಡಲ್ಲಿ ಹೋಗ್ತಾ ಇರಬೇಕಾದ್ರೆ ಹಾಕಿ ಅದು ಏನು ಇಲ್ಲಿ ತಪ್ಪಿಲ್ಲ ಬಟ್ ಮನುಷ್ಯರು ಅಂತ ಇರ್ತಾರಲ್ಲ ಅವ್ರ ಹತ್ರ ನೀವು ಒಂಚೂರು ಇಷ್ಟರಲ್ಲೇ ಇಟ್ಕೊಳ್ಳಿ ಇಷ್ಟು ಮಾಡೋಕ್ಕೋದ್ರೆ ಅವ್ರು ನಮಗೆ ಇಷ್ಟು ಮಾಡಿಬಿಡ್ತಾರೆ ಇಷ್ಟು ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ ನಾನು ಈ ಒಂದು ಕೇಸ್ ಬಗ್ಗೆ ಏನೂ ಕ್ಲಾರಿಟಿ ಕೊಡೋಕ್ಕಾಗಲ್ಲ ಜಸ್ಟ್ ನನ್ನ ಜೈಲ್ ಎಕ್ಸ್ಪೀರಿಯೆನ್ಸ್ ಹೇಗಿತ್ತು ಅಂತ ಅಷ್ಟೇ ವಿಡಿಯೋ ಮಾಡ್ತಾ ಇರೋದು ವಿಡಿಯೋ ಕ್ಲಾ ನನ್ನ ಕೇಸ್ ಕ್ಲಾರಿಟಿಗೋ ಇನ್ನೊಂದು ಸ್ವಲ್ಪ ದಿನಗಳಲ್ಲಿ ಕೊಡ್ತೀನಿ ಡೋಂಟ್ ವರಿ ಸೊ ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮ ನಿಮಗೂ ಇನ್ನೊಂದು ವಿಡಿಯೋ ನಿಮಗೋಸ್ಕರ ಮಾಡ್ತೀನಿ ಸೊ ನೆಕ್ಸ್ಟ್ ನನಗೆ ನನಗೆ ನಾನು ಫುಲ್ ಟೋಟಲಿ ಬ್ಲ್ಯಾಂಕ್ ಆಗ್ಬಿಟ್ಟಿದ್ದೀನಿ ಏನು ಮಾಡ್ಬೇಕಂತ ಗೊತ್ತಾಗ್ತಾಯಿಲ್ಲ ಸೊ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನ್ನ ನೆಕ್ಸ್ಟ್ ಬ್ಲಾಗ್ ಏನು ಮಾಡಬೇಕು ಅಂತ ಐ ವಾಸ್ ಪ್ಲ್ಯಾನ್ ನಮ್ಮ ಕಿಯಾ ಬ್ರಿಜ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಸೊ ನಿಮಗೇನು ಅನಿಸುತ್ತೆ ಅಂತ ಬಾಕ್ಸ್ ಅಲ್ಲಿ ತಿಳಿಸಿ ಗಾಯಸ್ ಲವ್ ಯು ಆ್ಯಂಡ್ ಕೀಪ್ ಸಪೋರ್ಟಿಂಗ್ ನಾನು ನಿಮ್ಮ ಪ್ರೀತಿಯ ಸೋನು ಶ್ರೀನಿವಾಸ್ ಗೌಡ ಬಾಯ್ ಬಾಯ್ ಆ್ಯಂಡ್ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕ್ವಶನ್ ಬಾಕ್ಸ್ ಅಲ್ಲಿ ತಿಳಿಸಿ ನಾನು ನಿಮಗೆ ಕ್ವೆಶನ್ ಆನ್ಸರ್ ಮಾಡ್ತೀನಿ ಓಕೆನಾ ಬಾಯ್